ಬದಲಾವಣೆ ಆಗ್ಬೋದು ಅಂತ ಒಂದು ಆಸೆ ಇತ್ತು. ಆದರೆ ದಿನೇ ದಿನೇ ಅದು ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಬಿಟ್ಟರೆ, ಡಿಟೀರಿಯರೇಷನ್ ಆಫ್ ವ್ಯಾಲ್ಯೂಸ್ ಆಗ್ತಾ ಇದೆ ಬಿಟ್ಟರೆ ಬದಲಾವಣೆ ಒಳಿತಿಗಾಗಿ ಆಗ್ತಾ ಇಲ್ಲ ಅಂತ. ನೀವು ಬಂದು ಇದ್ದ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಾದರೆ ರಾಜಕೀಯಕ್ಕೆ ಬನ್ನಿ, ಇದ್ದ ವ್ಯವಸ್ಥೆಗೆ ಹೊಂದ್ಕೊಳ್ಳೋದಾದರೆ ನೀವು ಬರೋ ಅಗತ್ಯ ಇಲ್ಲ, ಇಲ್ಲಿ ಸಾಕಷ್ಟು ಜನ ಇದ್ದಾರೆ ಅಂತ ಹೇಳಿ. ಅಂದಿನ ಸದನದಲ್ಲಿದ್ದ ಸದಸ್ಯರು ರಮೇಶ್ ಕುಮಾರ್ ಸ್ಪೀಕರು, ದೇವೇಗೌಡರು ಚೀಫ್ ಮಿನಿಸ್ಟ್ರು, ಜೆ ಎಚ್ ಪಟೇಲರು, ಎಂ ಪಿ ಪ್ರಕಾಶು, ಸಿಂಧ್ಯಾ, ಬಚ್ಚೇಗೌಡರು, ಎಂತೆಂಥವರೆಲ್ಲ ಇದ್ರು. ವಿಷಯ ಆಧಾರಿತ ಚರ್ಚೆ ಆಗ್ತಾ ಇತ್ತು ಎಲ್ಲವೂ. ವೈಯಕ್ತಿಕ ದೂಷಣೆಯನ್ನು ಮಾಡಿಕೊಳ್ಳುವಂಥದ್ದು ಅವತ್ತಿರಲೇ ಇಲ್ಲ.
ಇವತ್ತದು ಹೊಡೆಬಡಿ ಕಡಿಯವರೆಗೆ ಹೋಗ್ತಾ ಇದೆ.
ಆ ಪರಿಸ್ಥಿತಿಗೆ ಬಂದಿದೆ. ಚೀಫ್ ವಿಪ್ ಮಲ್ಲಿಕಾರ್ಜುನ್ ಅವರು ನನ್ನ ಬಂದು ನನ್ನ ಸಿ ಎಮ್ನಲ್ಲಿ ಕರ್ಕೊಂಬ ಗಲಾಟೆ ಆಗ್ತಾ ಇದೆ ಅಂದರು. ನಾನು ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಕೂತ್ಕೊಂಡು ಎಲ್ಲರೂ ಮಾತಾಡ್ಲಿಕ್ಕೆ ಬಿಟ್ಟು ಅವ್ರು ಏನು ಅಡ್ಡ ಬರಲೇ ಇಲ್ಲ. ಎಲ್ಲ ಆದ್ಮೇಲೆ ಮುಗೀತಾ ಅಂತ ಕೇಳಿದರು. ಹಾಗಾದರೆ ಎಲ್ಲರೂ ಸಂಜೆ ಎಲ್ಲೆಲ್ಲಿ ಹೋಗ್ತಾರಂತ ನನ್ನ ಹತ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಟೇಬಲ್ ಮಾಡಲಾ ಅಂತ ಕೇಳಿದರು.
ಇವತ್ತು ಹಣ ಮೂಲದ ರಾಜಕೀಯವೇ ಜಾಸ್ತಿ ಆಗ್ತಾ ಇದೆ, ಜಾತಿ ಮೂಲದ ರಾಜಕಾರಣ ಜಾಸ್ತಿ ಆಗ್ತಾ ಇದೆ, ಭ್ರಷ್ಟಾಚಾರ ಸಾಮೂಹೀಕರಣಗೊಂಡಿದೆ, ಮತ್ತು ಭ್ರಷ್ಟಾಚಾರದ ಬಗ್ಗೆ ಮೊದಲಿನಷ್ಟು ಆಕ್ಷೇಪವೂ ಇಲ್ಲ. ಅಯ್ಯೋ, ಅವರು ಅಷ್ಟು ಸಾವಿರ ಕೋಟಿ ಅಂತಂದ್ರೆ ಅಷ್ಟೇನಾ, ಓ ಇವ್ರಿಗಿಂತ ಸ್ವಲ್ಪ ಕಡಿಮೆ ಅಲ್ವಾ ಅಂತ ಈ ಥರದ
ಯಾವ ಯಾವ ಫೀಲ್ಡ್ನಲ್ಲಿ ಇಲ್ಲ ಅಂತ ಕೇಳುವಂಥ ಪರಿಸ್ಥಿತಿಗೆ ನಾನು ಬಂದಿದ್ದೇನೆ ಈಗ. ಕೇವಲ ವಿಧಾನಸಭಾ ಲೋಕಸಭಾ ಚುನಾವಣೆ ಇಲ್ಲ, ವಿಧಾನ ಪರಿಷತ್ ಚುನಾವಣೆ ಹಿಡೀರಿ, ನೀವು ವಕೀಲರ ಸಂಘದ ಚುನಾವಣೆ ಹಿಡೀರಿ, ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ತೆಗೀರಿ, ಯಾವುದರಲ್ಲಿ ಇಲ್ಲ ಅನ್ನೋದನ್ನು ಹೇಳಿದರೆ ನಂತರ ಉಳಿದದನ್ನು ಚರ್ಚೆ ಮಾಡ್ಬೋದು ಅಂತ ಕಾಣ್ತದೆ.
ಪಂಚಾಯತ್ ಚುನಾವಣೆಗೆ ಬಂದಿದೆ. ಇಲ್ಲ, ಈ ಪರಿಸ್ಥಿತಿ ಇದೇ ಥರ ಎಕ್ಸೆಪ್ಟ್ ಮಾಡಬೇಕಾ, ಏನು ಕತೆ?
ನನಗೆ ಬದಲಾವಣೆ ಆಗ್ತದೆ. ರಾಜೀವ್ ಗಾಂಧಿಯವರು ಯಾವಾಗ ಹದಿನೆಂಟು ವರ್ಷದವರಿಗೆ ಮತದಾನದ ಹಕ್ಕನ್ನು ಕೊಟ್ಟರು, ಬದಲಾವಣೆ ಆಗ್ಬೋದು ಅಂತ ಒಂದು ಆಸೆ ಇತ್ತು. ಆದರೆ ದಿನೇ ದಿನೇ ಅದು ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಬಿಟ್ಟರೆ, ಡಿಟೀರಿಯರೇಷನ್ ಆಫ್ ವ್ಯಾಲ್ಯೂಸ್ ಆಗ್ತಾ ಇದೆ ಬಿಟ್ಟರೆ ಬದಲಾವಣೆ ಒಳಿತಿಗಾಗಿ ಆಗ್ತಾ ಇಲ್ಲ ಅಂತ ಒಂದು ಅಭಿಪ್ರಾಯ ಬಂದಿದ್ದೇನೆ. ನಾನು ಕೆಲವು ಕಡೆಯಲ್ಲಿ ಕಾಲೇಜಿಗೆ ಲೆಕ್ಚರ್ಗೆ ಹೋಗ್ತೇನೆ, ಈಗಲೂ ಹೋಗ್ತೇನೆ.
ಹ್ಞೂ
Functioning of parliament, functioning of assembly ಬಗ್ಗೆ ಅವ್ರ ಹತ್ರ ಮಾತಾಡಿ ಅವ್ರ ಪ್ರ ಅವ್ರ ಹತ್ರ ಪ್ರಶ್ನೆ ಕೇಳಲಿಕ್ಕೆ ಹೇಳ್ತೇನೆ ನಾನು. ಕೇವಲ ನಾವು ಮಾತಾಡಿದ್ದನ್ನು ಅವ್ರು ಕೇಳೋದಲ್ಲ, ಇಂಟ್ರಾಕ್ಷನ್ ಆಗಬೇಕು ಅಂತ ಕೆಲವು ಕಡೆಯಲ್ಲಿ ನನಗೆ ಪ್ರಶ್ನೆಯನ್ನು ಕೇಳಿದ್ದಾರೆ, ನಾವು ರಾಜಕೀಯಕ್ಕೆ ಬಂದರೆ ಹಾಗೆ. ನಾನು ನಾನು ಅವ್ರಿಗೆ ಹೇಳ್ತೇನೆ, ನೀವು ಬಂದು ಇದ್ದ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಾದರೆ ರಾಜಕೀಯಕ್ಕೆ ಬನ್ನಿ, ಇದ್ದ ವ್ಯವಸ್ಥೆಗೆ ಹೊಂದ್ಕೊಳ್ಳೋದಾದರೆ ನೀವು ಬರೋ ಅಗತ್ಯ ಇಲ್ಲ, ಇಲ್ಲಿ ಸಾಕಷ್ಟು ಜನ ಇದ್ದಾರೆ ಅಂತ ಹೇಳಿ.
ಬರಬೇಡಿ ಇದ್ದಾರೆ.
ಕರೆಕ್ಟ್. ನೀವು ಬರುವಾಗ ಘಟಾನುಘಟಿ ರಾಜಕಾರಣಗಳ ಒಡನಾಟ ಸಿಕ್ತು ನಿಮಗೆ. ಹೆಗಡೆಯವರಿಂದ ಹಿಡಿದು, ನಜರ್ ಸಾಬನಂಥವರಿಂದ ಹಿಡಿದು, ಪಟೇಲ್ರಂಥವರಿಂದ ಹಿಡಿದು, ದೇವೇಗೌಡರಂಥವರಿಂದ ಹಿಡಿದು ಈ ಥರದ್ದು. ಆಮೇಲೆ ನಿಮ್ಮ ಒಡನಾಡಿಗಳು ಬಿ ಎಲ್ ಶಂಕರು ಇಂಥವ್ರದ್ದೆಲ್ಲ ಭಾಳ ಒಳ್ಳೆಯ ರಾಜಕಾರಣದ ಹೆಜ್ಜೆಯನ್ನು ಇಟ್ಕೊಂಡು ಬಂದವರು. ಅವರ ಒಡನಾಟದ ನೆನಪುಗಳೇ ಹೇಗೆ
ಇದು ವಿಧಾನಸಭೆಯಲ್ಲಿ ರಮೇಶ್ ಕುಮಾರ್ ಸ್ಪೀಕರ್ ಆಗಿದ್ದ ದಿನಗಳು, ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆಗಿದ್ದಾಗ ಇದ್ದ ವಾತಾವರಣ, ಎಷ್ಟು ಚರ್ಚೆಗಳಾಗ್ತಾ ಇತ್ತು, ಮತ್ತು ಎಷ್ಟು ಹೀಟೆಡ್ ಆರ್ಗ್ಯುಮೆಂಟ್ ಆದರೂ ಸಹ ಜೆ ಎಚ್ ಪಟೇಲರು ರಮೇಶ್ ಕುಮಾರ್ ಒಂದು ತಮಾಷೆಯನ್ನು ಮಾಡಿದರೆ ಇಡೀ ಸದನ ವಾಪಸ್ ನಗುವಂಥ ವ್ಯವಸ್ಥೆ ಆಗ್ತಾಯಿತ್ತು.
ಸಹಜತೆಗೆ ಬರ್ತಾಯಿತ್ತು,
ಹಾಂ, ಸಹಜಕ್ಕೆ ಬರ್ತಾಯಿತ್ತು. ಮತ್ತು ವಿಷಯ ಆಧಾರಿತ ಚರ್ಚೆ ಆಗ್ತಾಯಿತ್ತು ಎಲ್ಲವೂ.
ಚರ್ಚೆ ಆಗ್ತಾಯಿತ್ತು.
ವೈಯಕ್ತಿಕ ದೂಷಣೆಯನ್ನು ಮಾಡಿಕೊಳ್ಳುವಂಥದ್ದು ಅವತ್ತಿರಲೇ ಇಲ್ಲ.
ಇವತ್ತದು ಹೊಡೆಬಡಿ ಕಡಿಯವರೆಗೆ ಹೋಗ್ತಾಯಿದೆ.
ಆ ಪರಿಸ್ಥಿತಿಗೆ ಬಂದಿದೆ.
ಬಟ್ ಅಲ್ಲಿ ಆ ಆ ಒಡನಾಟ ಹೇಗಿತ್ತು ಅಂತ ನೆನಪು?
ತುಂಬ ಚೆನ್ನಾಗಿತ್ತು. ಈಗ ನಾಣಯ್ಯನವರು ಲಾ ಮಿನಿಸ್ಟರ್ ಆಗಿದ್ದರು.
ಹ್ಞೂ.
ಅವರು ಒಂದು ಸಂದರ್ಭ ನನಗೆ ನೆನಪಿದೆ, ಯಾವುದೋ ಒಂದು ವಿಷಯ ಚರ್ಚೆ ಆಗ್ತಾ ಇತ್ತು. ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು, ರಮೇಶ್ ಕುಮಾರ್ ಸ್ಪೀಕರು. ಚರ್ಚೆ ಮುಗಿತಾ ಬಂದಾಗೆ ಖರ್ಗೆ ಅವರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೆ, ಅಧ್ಯಕ್ಷರು ಬೇಗ ಮುಗಿಸ್ಬಿಡಿ ನಾಣಯ್ಯ ಬಂದ್ಬಿಡ್ತಾರೆ ಅಂತ. ಅಂದರೆ ನಾಣಯ್ಯ ಲಾ ಮಿನಿಸ್ಟರ್ ಆಗಿದ್ದಾಗ ಇದ್ದ ತೂಕ ಇತ್ತಲ್ಲ, ಅವರು ಯಾವುದ ಯಾವುದನ್ನು ಡಿಫೆಂಡ್ ಮಾಡುವಂಥ ಶಕ್ತಿ ಅವರಿಗಿತ್ತು, ಉತ್ತರವನ್ನು ಹೇಳುವಂಥ ಶಕ್ತಿ ಅವರಿಗಿತ್ತು. ನಾವು ನನಗೂ ಕೆಲವು ಸಲ ಅವರು ರಜ ರಜದಲ್ಲಿದ್ದರೆ, ಸದನಕ್ಕೆ ಬರದೇ ಇದ್ದಾಗ ಅವರ ಕಡತವನ್ನು ತಗೊಂಡು ಉತ್ತರ ಹೇಳೋದಂದ್ರೆ ಭಾಳ ಖುಷಿ ಆಗ್ತಾಯಿತ್ತು. ಈಗ ಜೆ ಎಚ್ ಪಟೇಲರು ಜೆ ಎಚ್ ಪಟೇಲರು ಅವರು ಚಟಾಕಿ ಆರಿಸೋದ್ರಲ್ಲಿ ಭಾಳ ನಿಸ್ಸೀಮರು. ಒಂದು ಎರಡು ಮೂರು ಸಂದ ಅವ್ರದ್ದೊಂದು ಪುಸ್ತಕನೇ ಬರೆದಿದ್ದಾರೆ, ಸದನದಲ್ಲಿ ಪಟೇಲರು ಅಂತ. ಅವರೆಷ್ಟು ತಮಾಷೆಯನ್ನು ಮಾಡ್ತಾಯಿದ್ರು. ಅವ್ರು ಹೇಳಿದ್ದು ಅವತ್ತು ಹೇಳಿದ್ದು ಇವತ್ತು ಹೇಳಿದರೆ ದೊಡ್ಡ ಗಲಾಟೆಯೂ ಆಗ್ತಾಯಿತ್ತು.
ಓ,
ಅವರು ಹೌದು, ಕೇಸನ್ನು ಹಾಕ್ತಾಯಿದ್ರೇನು.
ಕೇಸು ಆಗ್ತಾಯಿತ್ತು.
ಅದ್ರ ಬಗ್ಗೆ ಚರ್ಚೆ ಆದಾಗ ಒಂದ್ಸಲಿ ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗ್ತಾಯಿತ್ತು ಅವ್ರದ್ದು, I like wine and women ಅಂತ ಹೇಳಿದ್ದು.
ಹಾಂ.
ಅಲ್ಲಿಯ ಚೀಫ್ ವಿಪ್ ಮಲ್ಲಿಕಾರ್ಜುನ್ ಅವರು ನನ್ನ ಬಂದು ನನ್ನ ಸಿ ಎಮ್ನಲ್ಲಿ ಕರ್ಕೊಂಬ ಗಲಾಟೆ ಆಗ್ತಾಯಿದೆ ಅಂದರು. ನಾನು ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಕೂತ್ಕೊಂಡು ಎಲ್ಲರೂ ಮಾತಾಡ್ಲಿಕ್ಕೆ ಬಿಟ್ಟು ಅವ್ರು ಏನು ಅಡ್ಡ ಬರಲೇ ಇಲ್ಲ.
ಹ್ಞೂ.
ಎಲ್ಲ ಆದಮೇಲೆ ಮುಗೀತಾ ಅಂತ ಕೇಳಿದರು. ಹಾಗಾದರೆ ಎಲ್ಲರೂ ಸಂಜೆ ಎಲ್ಲೆಲ್ಲಿ ಹೋಗ್ತಾರಂತ ನನ್ನ ಹತ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಟೇಬಲ್ ಮಾಡಲಾ ಅಂತ ಕೇಳಿದರು. ಆ ಥರ ಅವರು. ಅದಾದಮೇಲೆ ಒಂದು ಕತೆ ಹೇಳಿದರು. ಒಂದು ಸ್ವಾಮೀಜಿ ಮತ್ತು ಶಿಷ್ಯ ಒಂದು ಹೊಳೆ ದಾಟ್ತಾ ಇದ್ರಂತೆ. ಒಂದು ಹುಡುಗಿ ಹೊಳೆ ದಾಟ್ಲಿಕ್ಕೆ ನಿಂತಿದ್ಲು ಶಾಲೆಗೆ ಹೋಗ್ಲಿಕ್ಕೆ ಏನಕ್ಕೂ.
ಅವರು ಅಳ್ತಾಯಿದ್ರು. ಗು ಗುರುಗಳು ಕೇಳಿ, ಏನಮ್ಮ ಯಾಕೆ ಅಳ್ತಾ ಇದೆಯಾ, ಬಟ್ಟೆ ಎಲ್ಲ ಒದ್ದೆ ಅದರಲ್ಲಿ ಶಾಲೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಶಿಷ್ಯನ ಹತ್ರ ಎತ್ಕೊಂಡು ಆಚೆ ಬಿಡು ಅಂತ ಹೇಳಿದ್ರು. ಆಚೆ ಬಿಟ್ಟು ಅವಳು ಹೋದ್ಲು. ಗುರುಗಳು ಅಲ್ಲಿಂದ ಮಠಕ್ಕೆ ಹೋಗೋವರೆಗೂ ಅವಳ ಬಗ್ಗೆನೇ ಮಾತಾಡ್ತಾಯಿದ್ರು. ಅದಕ್ಕೆ ಶಿಷ್ಯ ಹೇಳಿದಂತೆ, ಅಲ್ಲಿ ನಾನು ಒಂದು ನಿಮಿಷ ಅವಳನ್ನ ಎತ್ಕೊಂಡು ಒಂದು ಈಚೆ ದಾಟಿಸಿದೆ, ನೀವು ಅಲ್ಲಿಂದ ಇಲ್ಲಿವರೆಗೂ ಅವಳನ್ನ ಹೊತ್ಕೊಂಬಂದ್ರಿ ಅಂತ ಹೇಳಿದ್ರಂತೆ. ಇಂಥದ್ದು ಅನೇಕ ಅವರು ಹೇಳಿದ್ದನ್ನು ಹೇಳಿ ನಗ್ ನಗುವಂಥ ಪರಿಸ್ಥಿತಿ ಉಂಟು ಮಾಡ್ತಾಯಿದ್ರು ಅವರು.
ನಿಮಗೆ ಹೆಗಡೆಯವರೊಟ್ಟಿಗೆ ಒಡನಾಟ ಹೇಗೆ?
ಹಾಂ, ಹೆಗ್ಡೆಯವ್ರ ಜೊತೆ. ಆದರೆ ನಾನು ಮಂತ್ರಿ ಆದದ್ದು ದೇವೇಗೌಡರು ಮತ್ತು ಜೆ ಎಚ್ ಪಟೇಲ್ರ ಜೊತೆ.
ಹ್ಞೂ ಹ್ಞೂ
ಹೆಗ್ಡೆಯವರು ನಮ್ಮ ನಾಯಕರಾಗಿದ್ದರು. ನಾನು ಅವರು ಡೆಲ್ಲಿಯಲ್ಲಿ deputy chairman planning commission accept ಮಾಡುವಾಗ ವಿ ಪಿ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಒಂದು ಮಾತನ್ನು ಅವ್ರಿಗೆ ಹೇಳಿದ್ದೆ ನಾನು, ಸರ್ ಅದನ್ನು ಎಕ್ಸೆಪ್ಟ್ ಮಾಡಿಬಿಡಿ, ನೀವು ಪಾರ್ಟಿ ಪ್ರೆಸಿಡೆಂಟ್ ಆಗಿ, ಯಾಕಂದರೆ ವಿ ಪಿ ಸಿಂಗ್ ಅವರು ಪ್ರೆಸಿಡೆಂಟ್ ಇದ್ದವರು ಅಂತ. ಆದರೆ ಅವರು ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದರೆ ವಾತಾವರಣ ಬದಲಾಗ್ತಾ ಇತ್ತೇನೋ ಗೊತ್ತಿಲ್ಲ, ಅವರ ರಾಜಕೀಯ ಭವಿಷ್ಯನೂ ಬದಲಾಗ್ತಾ ಇತ್ತೇನೋ ಗೊತ್ತಿಲ್ಲ ನನಗೆ.
ದೇವೇಗೌಡರ ಒಡನಾಟದ ಬಗ್ಗೆ ಹೇಗೆ?
ದೇವೇಗೌಡರ ಜೊತೆ ನಾನು ದೇವೇಗೌಡರ ಜೊತೆ ಕೆಲಸ ಮಾಡಿದ್ದು ಆಗ ಒಂದು ಎಲ್ಲ ಅಧಿಕಾರಿಗಳ ಮೇಲೆ ಹಿಡಿತ ಇತ್ತು ಅವರಿಗೆ. ಅದಾದಮೇಲೆ ಜೆ ಎಚ್ ಪಟೇಲರು ಸಹ ವಿಷಯದ ಮೇಲೆ ಅವರಿಗಿದ್ದಷ್ಟು ಹಿಡಿತ ಯಾರಿಗೂ ಇರಲಿಲ್ಲ. ಅಂದಿನ ಸದನದಲ್ಲಿದ್ದ ಸದಸ್ಯರು ರಮೇಶ್ ಕುಮಾರ್ ಸ್ಪೀಕರು, ದೇವೇಗೌಡರು ಚೀಫ್ ಮಿನಿಸ್ಟ್ರು, ಜೆ ಎಚ್ ಪಟೇಲರು, ಎಂ ಪಿ ಪ್ರಕಾಶು, ಸಿಂಧ್ಯಾ, ಬಚ್ಚೇಗೌಡರು, ಎಂತೆಂಥವರೆಲ್ಲ ಇದ್ದರು.
ಘಟಾನುಘಟಿಗಳು.
ಘಟಾನ್ ಒಪೋಸಿಷನಲ್ಲೂ ಅಷ್ಟೇ ರಾಮಕೃಷ್ಣ ಅವರಿದ್ದರು, ನಂಜೇಗೌಡರು ಇದ್ದರು, ಪುಟ್ಟ ಇವರು ಪುಟ್ಟಣ್ಣ ಇದ್ದರು, ಎಂತೆಂಥವ್ರು ಇದ್ದರು. ಅವಾಗ ಸದ್ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಆಗುವಾಗ ನನಗೆ ಅಂತ ಒಂದು ಅಭ್ಯಾಸ ಇತ್ತು. ನಾನು ನನಗೆ ನನ್ನ ವಿಷಯ ಇಲ್ಲದೇ ಇದ್ದರೂ ಸಹ ಸದನದಲ್ಲಿ ಕೂತಿರ್ತಾ ಇದ್ದರೆ ತಿಳ್ಕೊಳ್ಳಿಕ್ಕೆ ಅಂತ.
ಬಟ್ ಇವತ್ತು ಆ ವಾತಾವರಣವೇ ಇಲ್ಲ.
ನಾವು ಬೆಳಿಗ್ಗೆ ಹೋದರೆ ಸಂಜೆವರೆಗೂ, ಅದು ಸದನ ಮುಗಿಯೋವರೆಗೂ ಅಲ್ಲಿ ಕೂತ್ಕೊಳ್ತಾ ಇದ್ವಿ. ನಂತರ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿ ಬಂದರು. ಧರಮ್ ಸಿಂಗ್ ಅವರು ಎಲ್ರಿಗೂ ಚೆನ್ನಾಗಿ ನಡ್ಕೊಳ್ತಿದ್ರು, ಭಾಳ ಸಪೋರ್ಟ್ ಮಾಡ್ತಾಯಿದ್ರು ಯಂಗ್ಸ್ಟರ್ಸ್ಗೆ.